Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾನು ನಿಮ್ಮ ಹತ್ರ ನಿಮಗೆಲ್ಲ ಗೊತ್ತೇ ಇರೋ ಹಾಗೆ ಈಗ ಟೂ ಮಂತ್ಸ್ ಬ್ಯಾಕಿಂದ ಯೂಟ್ಯೂಬರ್ ಇಂದ ಒಂದು ಸ್ಯಾರಿ ತೊಗೊಂಡು ತುಂಬ ದೊಡ್ಡ ಇಶ್ಯೂ ಆಗ್ತಾ ಇದೆ. ಸೊ ಆ ಸ್ಯಾರಿ ಇನ್ಸ್ಟಾಗ್ರಾಮಲ್ಲಿ ತೊಗೊಂಡ್ವಿ, ಸೊ ಫೇಕ್ ಅನ್ಸ್ಬಿಡ್ತು ನಮಗೆ, ಹಾಗೆ ಹೇಗೆ ಅಂತೇಳಿ ತುಂಬ ಕ್ಲಾಶ್ ನಡೀತಾ ಇದೆ ಎಲ್ಲ ಯೂಟ್ಯೂಬರ್ಸಲ್ಲಿ. ಹಾಗಾಗಿ ನಾನು ನಿಮ್ಮ ಹತ್ರ ಇವತ್ತು ನಾನು ತೊಗೊಂಡಿರುವಂಥ ಇನ್ಸ್ಟಾಗ್ರಾಮಲ್ಲಿ ತೊಗೊಂಡಿರೋ ಎಲ್ಲ ಸ್ಯಾರೀಸ್ದು ರಿವ್ಯೂಸ್ನ ಶೇರ್ ಮಾಡ್ತೀನಿ. ಚೆನ್ನಾಗಿಲ್ಲ ಅನ್ನೋದನ್ನು ನಾನು ಹೇಳ್ತೀನಿ. ಚೆನ್ನಾಗಿರೋದು ನನಗೆ ಏನೋ ಗೊತ್ತಿಲ್ಲ, ಎಲ್ಲ ಕೂಡ ಆಲ್ಮೋಸ್ಟ್ ಅಲ್ಲಿ ಚೆನ್ನಾಗಿದೆ. ಬಟ್ ನಂಗೆ ತುಂಬ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿರೋದು ನನಗೂ ಕೂಡ ಇತ್ತು. ನನಗೂ ಕೂಡ ಒಂದು ಸ್ಯಾರಿ ತೊಗೊಂಡಿದ್ದೆ ಒಬ್ಬರ ಹತ್ರ. ಅದು ವಿಡಿಯೋದಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಈಗ ನಾರ್ಮಲಿ ಎಲ್ಲ ಫಿಲ್ಟರ್ ಹಾಕ್ಬಿಟ್ಟೆ ಮಾಡ್ತಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಅವ್ರು ಎಷ್ಟು ಮಟ್ಟಿಗೆ ಫಿಲ್ಟರ್ ಹಾಕಿದ್ರು ಅಂದರೆ ಆ ಸ್ಯಾರಿಗೂ ಅದಕ್ಕೂ ಸಂಬಂಧನೇ ಇಲ್ಲ ಅನ್ನೋಷ್ಟು ದೊಡ್ಡ ಫಿಲ್ಟರ್ ಹಾಕ್ಬಿಟ್ಟು ಸ್ಯಾರೀಸ್ನ ತೋರಿಸಿದ್ರು. ಸೊ ನಾನು ಕೂಡ ಇಷ್ಟಪಟ್ಟೆ. ಪ್ರೈಸು ವೈಸು ನನಗೆ ತುಂಬ ಜಾಸ್ತಿ ಆಗಿತ್ತು, ಆದ್ರೂ ನಾನು ಅದು ತುಂಬ ಇಷ್ಟಪಟ್ಟು ತೊಗೊಂಡಂಥ ಸೀರೆ ಆಗಿತ್ತು. ಬಟ್ ಏನೋ ಗೊತ್ತಿಲ್ಲ, ಅವ್ರದ್ದು ತೊಗೊಂಡು ಮನೆಗೆ ಬಂದಮೇಲೆ ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಕ್ವಾಲಿಟಿ ವೈಸ್ ನಾನು ಏನೋ ಹೇಳಕ್ಕೆ ಹೋಗಲ್ಲ, ಕ್ವಾಲಿಟಿ ತುಂಬ ಸಾಫ್ಟ್ ಆಗಿದೆ, ತುಂಬ ಚೆನ್ನಾಗಿದೆ. ಆದರೆ ಸ್ಯಾರಿ ಲುಕ್ಕು ನನಗೆ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಆ ರೀತಿ ಇಲ್ಲ. ಯಾಕಂದರೆ ನಾನು ಹಂಗಂತ ನಾವು ಎಕ್ಸ್ಪೆಕ್ಟ್ ಮಾಡ್ದಂಗೆ ಇರಲ್ಲ ವಿಡಿಯೋದಲ್ಲಿ ಅಂತ ನನಗೂ ಗೊತ್ತಾಗುತ್ತೆ. ಬಟ್ ಎಲ್ಲ ಸ್ಯಾರೀಸ್ನ ತುಂಬ ಸ್ಯಾರೀಸ್ ತರಿಸ್ಕೊಂಡಿದ್ದೀನಿ. ಇವನ್ ನಾನು ಇವು ವೇರ್ ಮಾಡಿದ್ದೀನಲ್ಲ, ಸೊ ಇದು ಕೂಡ ಇನ್ಸ್ಟಾಗ್ರಾಮಲ್ಲಿ ತರಿಸ್ಕೊಂಡಿರುವಂಥ ಸ್ಯಾರಿನೇ. ಇನ್ ಯಾವ ಸ್ಯಾರಿನೂ ನಂಗೆ ಡಿಸಪಾಯಿಂಟ್ ಮಾಡಲಿಲ್ಲ. ಅದರಲ್ಲೂ ಮೇಯ್ನ್ ಈ ಕಲರ್ಸ್ಗಳಲ್ಲಿ ಯಾವುದೂ ಡಿಸಪಾಯಿಂಟ್ ಮಾಡಿಲ್ಲ. ಯಾಕಂದರೆ ಅವರು ಅಷ್ಟೊಂದು ಫಿಲ್ಟರ್ಗಳನ್ನ ಹಾಕಿರಲಿಲ್ಲ ಅನಿಸುತ್ತೆ. ಸೊ ಹಾಗಾಗಿ ನನಗೆ ಅಷ್ಟು ಇಷ್ಟ ಇಷ್ಟ ಆಯಿತು. ಬಟ್ ಈಗ ಏನಂದರೆ ತುಂಬ ಓವರ್ ಫಿಲ್ಟರ್ ಹಾಕ್ತಾರೆ, ಎಮ್ಮ ಓವರಾಗಿ ಮಾತಾಡ್ತಾರೆ ಕೂಡ. ಆಮೇಲೆ ಇನ್ನೊಂದು ಏನಂದರೆ, ಕೇಳಿದ್ರೆ ರಿಯಲ್ ಪಿಕ್ ಕಳಿಸಿ ಅಂತ ಹೇಳಿದ್ರೆ ಖಂಡಿತ ಅವ್ರು ಕಳಿಸಿಲ್ಲ. ನಾನು ತುಂಬ ಬ್ಯುಸಿ ಇರ್ತೀನಿ, ನಂಗೆ ಅಷ್ಟು ಆರ್ಡರ್ಸ್ ಇರುತ್ತೆ, ನಾನು ಹೆಂಗೆ ರಿಯಲ್ ಪಿಕ್ ಕಳಿಸ್ಲಿ ಅಂತೇಳಿ. ನಾರ್ಮಲಿ ನಿಮ್ಗೆ ಗೊತ್ತೇ ಇರುತ್ತೆ, ವೀಡಿಯೋಸ್ ಶೇರ್ ಮಾಡ್ತಾರೆ. ಈಗ ನಾರ್ಮಲಾಗಿ ನಾವು ಆನ್ಲೈನ್ ಪರ್ಚೇಸ್ ಮಾಡಿದಾಗ ವಿಡಿಯೋ ಶೇರ್ ಮಾಡಿ ಅಂದರೆ ಅಟ್ಲೀಸ್ಟ್ ವಿಡಿಯೋನೇ ತೋರಿಸ್ತಾರೆ ಬೇರೆ ಶಾಪ್ಗಳಲ್ಲೆಲ್ಲ. ಹಾಗೆ ಅಟ್ಲೀಸ್ಟ್ ನಮ್ಗೆ ಅವರು ಒಂದು ಫೋಟೋ ಪಿಕ್, ರಿಯಲ್ ಪಿಕ್ ಕೇಳಿದ್ರು ಕೊಡಲ್ಲ, ಯಾಕಂದರೆ ಅವ್ರು ಅಷ್ಟೊಂದು ಫಿಲ್ಟರ್ ಹಾಕ್ಬಿಟ್ಟಿರ್ತಾರೆ. ನನಗೆ ಹಾಗಾಗಿ ತುಂಬ ಬೇಜಾರಾಯಿತು. ಅಲ್ಲದೆ ಈಗ ರೀಸೆಂಟಾಗಿ ನಾನು ಬೇರೆ ಕಡೆಯಿಂದ ತೊಗೊಂಡಿರೋ ಸ್ಯಾರೀಸ್ದು ಫೋಟೋ ಹಾಕಿದ್ದೆ, ಅದು ಎಲ್ಲಿ ಸಿಕ್ತೋ ಗೊತ್ತಿಲ್ಲ ಅವ್ರಿಗೆ. ಬೇರೆ ಕಡೆಯಿಂದ ತೊಗೊಂಡಿರೋ ಅಂಥ ಕಸ್ಟಮರ್ ಫೋಟೋನ ಅವರು ಹಾಕಿದ್ರು, ಅಂದರೆ ನಂದು ನನ್ನ ಫೋಟೋನ ಅವರು ಹಾಕಿದ್ರು. ನಾನು ಅವ್ರ ಹತ್ರ ತೊಗೊಂಡಿದ್ದೀನಿ ಅನ್ನೋ ರೀತಿ. ಬಟ್ ನಾನು ಅವ್ರ ಹತ್ರ ತೊಗೊಂಡಿದ್ದ ಸ್ಯಾರಿ ಎಲ್ಲ ನಾನು ಹೇಳಿದೆ, ನಂಗೆ ಡಿಲೀಟ್ ಮಾಡಿ, ಅದು ನಾನು ತೊಗೊಂಡಿರೋದಿಲ್ಲ. ಯಾಕಂದರೆ ಅದೇ ಸ್ಯಾರಿನೇ ಅವ್ರ ಹತ್ರ ಕೇಳಿದಾಗ ರಿಯಲ್ ಫೋಟೋ ಕೂಡ ಕಳಿಸಿರ್ಲಿಲ್ಲ. ಸೊ ಹಾಗಾಗಿ ನಂಗೆ ಇಷ್ಟ ಆಗಲಿಲ್ಲ. ಓಕೆ, ಅವ್ರದ್ದು ಬಿಟ್ಟು ಹಾಕೋಣ. ನಾನು ನಿಜವಾಗ್ಲೂ ಆ ಸ್ಯಾರಿನೂ ತೋರಿಸ್ತೀನಿ, ಬಟ್ ಯಾವ್ದು ಇನ್ಸ್ಟಾಗ್ರಾಮ್ ಪೇಜ್ ಅಂತ ನಾನು ಹೇಳಲ್ಲ, ಯಾಕಂದ್ರೆ ಅವರ ಒಂದು ವ್ಯಾಪಾರಕ್ಕೆ ತೊಂದರೆ ಆಗುತ್ತೆ. ಸೊ ಹಾಗಾಗಿ ನಾನೇನು ಹೇಳಲ್ಲ. ಬಟ್ ಚೆನ್ನಾಗಿರೋದು ಎಲ್ಲರದು ಹೇಳ್ತೀನಿ. ಈಗ ನಾನು ತೊಗೊಂಡಿದ್ದೀನಿ ನೋಡಿ, ಇದು ತುಂಬ ವೈರಲ್ ಆಗ್ತಿದೆ. ಇದನ್ನು ನಾನು ಮೀಶೋದಲ್ಲೂ ತರಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ನೋಡೋಣ ಚೆನ್ನಾಗಿರುತ್ತೆ, ಶಾಪಲ್ಲೇ ಡೈರೆಕ್ಟಾಗಿ ತರಿಸ್ಕೊಳ್ಳೋಣ ಅಂದ್ಬಿಟ್ಟು ಇವ್ರದ್ದೊಂದು ಶಾಪ್ ಇದೆ ಇನ್ಸ್ಟಾಗ್ರಾಮ್ ಪೇಜಲ್ಲಿ. ಸೊ ಅಲ್ಲಿ ನಾನು ತರಿಸ್ಕೊಂಡಿದ್ದು. ಆಲ್ಮೋಸ್ಟ್ ಇವ್ರ ಹತ್ರ ಒಂದು ಮೂರಿಂದ ನಾಲ್ಕು ಸಾರಿ ತರಿಸ್ಕೊಂಡಿದ್ದೀನಿ. ಅಷ್ಟು ಇಷ್ಟ ಆಯಿತು ನನಗೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಸಖತ್ತಾಗಿದೆ, ಎಲ್ಲರೂ ವೇರ್ ಮಾಡೇ ಇರ್ತಾರೆ ಇದನ್ನು. ಗೋಲ್ಡ್ ಸ್ಯಾರಿ ನಂಗೆ ಅಫೋರ್ಡಬಲ್ ಪ್ರೈಸಲ್ಲಿ ಸಿಕ್ತು. ಹಾಗೆ ಕಸ್ಟಮರ್ನ ಅವ್ರು ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಸೊ ಹಾಗಾಗಿ ನಾನು ಅಲ್ಲಿ ಕಂಟಿನ್ಯೂ ಆಗಿ ನಾಲ್ಕು ಸೀರೆ ತೊಗೊಂಡೆ. ಬನ್ನಿ ಹಾಗಿದ್ರೆ ನಾ ತೊಗೊಂಡಿರೋ ಇನ್ಸ್ಟಾಗ್ರಾಮ್ ಸ್ಯಾರೀಸ್ಗಳನ್ನ ರಿವೀಲ್ ತೋರಿಸ್ತಾ ಹೋಗ್ತೀನಿ. ನಾನು ಇಷ್ಟು ಸ್ಯಾರೀಸ್ನು ಇನ್ಸ್ಟಾಗ್ರಾಮಲ್ಲೇ ತೊಗೊಂಡಿರೋದು. ನಂಗೆ ಸಖತ್ ಇಷ್ಟ ಆಗಿದೆ ಎಲ್ಲ ಸ್ಯಾರೀಸು. ಒಂದು ಸ್ಯಾರಿ ಮಾತ್ರ ಇಷ್ಟ ಆಗಿಲ್ಲ, ಸೊ ಅದನ್ನು ಸಪ್ರೇಟಾಗಿ ಇಟ್ಟಿದ್ದೀನಿ. ಬಟ್ ಅದೇ ತುಂಬ ಕಾಸ್ಟ್ಲಿ ಕೊಟ್ಟಿರೋದು. ನೋಡ್ತಾ ಇದ್ದೀರಲ್ಲ, ಇಷ್ಟು ಸ್ಯಾರೀಸ್ ನಾನು ಇನ್ಸ್ಟಾಗ್ರಾಮಲ್ಲಿ ತೊಗೊಂಡಿದ್ದೀನಿ. ಹಾಗೆ ಒಂದೊಂದೇ ತೋರಿಸ್ತಾ ಬರ್ತೀನಿ ನಿಮಗೆ. ಫಸ್ಟ್ ಸ್ಯಾರಿ ಬಂದು ಇದು ಯೆಲ್ಲೋ ಕಲರ್ಗೆ ಬ್ಲ್ಯಾಕ್ ಕಲರು ಕಾಂಬಿನೇಷನ್ ಇರುವಂಥ ಸ್ಯಾರಿ. ಇದು ಬಂದು ನನಗೆ ಅವ್ರಿಗೆ ನಾನು ಬೇರೆದು ಆರ್ಡರ್ ಮಾಡಿದ್ದು, ಮೂ ಎರಡು ಸ್ಯಾರಿ ಆರ್ಡರ್ ಮಾಡಿ ನಾನು ಒಂದು ಎಂಟು ಲೆಗ್ಗಿನ್ಸ್ ಆರ್ಡರ್ ಮಾಡಿದ್ದೆ. ಅವರು ಮಿಸ್ ಆಗಿಬಿಟ್ಟು ಇದನ್ನು ಹಾಗೆ ಫೋಟೋ ಕೇಳಿದೆ, ಅವ್ರು ಮಿಸ್ ಆಗಿದ್ದೆ ಫೋ ಸ್ಯಾರಿ ಕಳಿಸ್ಬಿಟ್ರು. ಸೊ ನಾನು ಎಂಟು ಲೆಗ್ಗಿನ್ಸ್ ಬದಲಿ ಈ ಸ್ಯಾರಿ ಬಂದಿತ್ತು. ಮತ್ತೇನು ರಿಟರ್ನ್ ಕಳಿಸಿ ಎಕ್ಸ್ಚೇಂಜ್ ಮಾಡೋದು ಬೇಡ. ಪ್ರೈಸ್ ವೈಸ್ ಏನೂ ಇರಲಿಲ್ಲ, ಸ್ವಲ್ಪ ಒಂದು ಹಂಡ್ರೆಡ್ ರುಪೀಸ್ ನಾನೇ ಕೊಡೋದಿತ್ತು ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. ಹಾಗೆ ಎಲ್ಲ ಸ್ಯಾರಿಗಳದ್ದು ನಾನು ವೇರ್ ಮಾಡಿರೋ ಫೋಟೋಸ್ನ ಇಲ್ಲಿ ಪಿಕ್ ಹಾಕ್ತೀನಿ, ನೋಡ್ಬೋದು. ಹಾಗೆ ಪ್ರೈಸ್ ಕೂಡ ನಾನು ಮೆನ್ಷನ್ ಮಾಡ್ತೀನಿ, ನೀವು ಆ ಇನ್ಸ್ಟಾಗ್ರಾಮ್ ಪೇಜಲ್ಲಿ ತೊಗೋಬೋದು. ಇದು ಬಂದು ಈ ರೀತಿ ಯೆಲ್ಲೋ ಕಲರ್ಗೆ, ಅಂದರೆ ಲೆಮನ್ ಯೆಲ್ಲೋ ಅಲ್ಲ, ಇದು ನಾರ್ಮಲಾಗಿ ಡಾರ್ಕ್ ಯೆಲ್ಲೋಗೆ ಬ್ಲ್ಯಾಕ್ ಕಲರ್ ಬಾರ್ಡರ್ ಇದೆ. ಸೊ ಸ್ಯಾರಿ ಇದೆ, ಸೇಮ್ ಬಾರ್ಡರ್ ಕೂಡ ಕಾಂಟ್ರಾಸ್ಟಲ್ಲಿರುತ್ತೆ. ಈ ಸ್ಯಾರಿ ಪ್ರೈಸ್ ಬಂದು thousand two hundred rupees. Next ಈ ಸ್ಯಾರಿ ನಾನು ನೋಡಿರ್ತೀರಾ, ನಾನು ರೀಲ್ಸ್ ಹಾಕೊಂಡಾಗ ಮತ್ತು ವಿಡಿಯೋದಲ್ಲಿ ತುಂಬ ಶೇರ್ ಮಾಡಿದ್ದೆ, ಲಾಸ್ಟ್ ವಿಡಿಯೋದಲ್ಲಿ ಕೂಡ. ಇದು ಬಂದು ಪಿಂಕ್ ಕಲರ್ ಸ್ಯಾರಿ ಮತ್ತು ಚೆಕ್ಸು, ಒಂದು ದೊಡ್ಡ ಚೆಕ್ಸ್ ಇದೆ, ಹಾಗೆ ಈ ಥರ ಬಾರ್ಡರ್ ಬರುತ್ತೆ. ಇದು ಬಂದು ಸೆಲ್ಫ್ ಕಲರಲ್ಲಿದೆ. ಈ ಸ್ಯಾರಿ ನನಗೆ ತುಂಬ ಇಷ್ಟ ಆಯಿತು, ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇತ್ತು ವೇರಿಂಗಲ್ಲಿ ನೋಡಿ, ತುಂಬ ಸಖತ್ತಾಗಿದೆ. ಇದ್ರದ್ದು ವೇರ್ ಮಾಡಿರೋ ಫೋಟೋನ ನಾನಿಲ್ಲಿ ಹಾಕ್ತೀನಿ, ನೋಡ್ಬೋದು. ಇದ್ರ ಪ್ರೈಸ್ ಬಂದು ತೌಸಂಡ್ ಫೈವ್ ಫಿಫ್ಟಿ ಸಮಥಿಂಗ್ ಏನೋ ಇದೆ, thousand five fifty or six fifty ಇರುತ್ತೆ, ನನಗೂ ಮರ್ತು ಹೋಗಿದೆ, ಅಷ್ಟಿದೆ ಇದು ಪ್ರೈಸು. ಹಾಗೆ ನೆಕ್ಸ್ಟ್ ಸ್ಯಾರಿ ಬಂದು ಇದು ಇದು ನೀವು ನೋಡೇ ಇರ್ತೀರಾ, ಮೈಸೂರು ಸಿಲ್ಕ್ ಅಲ್ಲಿ ತುಂಬ ಟ್ರೆಂಡಿಂಗಲ್ಲಿ ಹೋಗಿದ್ದಂಥ ಸ್ಯಾರಿ, ಕಲರ್ ಮ್ಯಾಚಿಂಗ್ ಕಾಂಬಿನೇಷನ್ ಎಲ್ಲ. ಬಟ್ ಇದು ಬಂದು ಶಿಫಾನಲ್ಲಿ ತೊಗೊಂಡಿದ್ದಿದ್ದು. ಈ ಥರ ತ್ರೀ ಬಾರ್ಡರ್ಸ್ ಇದೆ, ಗ್ರೀನ್ ಮತ್ತು ಪಿಂಕ್ ಹಾಗೆ ಆರೆಂಜ್ ಕಲರು. ನನಗೆ ಇದನ್ನು ಮೈಸೂರು ಸಿಲ್ಕಲ್ಲೇ ತೊಗೋಬೇಕು ಅಂತ ಇಷ್ಟ ಆಯಿತು, ಕಲರ್ ಕಾಂಬಿನೇಷನ್ ಇಷ್ಟ ಆಗಿತ್ತು. ಬಟ್ ನಾನು ಈ ಸರಿ ಸೆಲ್ಫಲ್ಲಿ ತೊಗೊಂಡಿದ್ದರಿಂದ ಇದನ್ನು ಶಿಫಾನಲ್ಲಿ ಚೆನ್ನಾಗಿದೆ, ಇದು ಕೂಡ ಅದೇ ಲುಕ್ಕೇ ಕೊಡುತ್ತೆ. ಸೊ ಹಾಗಾಗಿ ತೊಗೊಂಡೆ ಇದನ್ನು. ನೋಡಿ, ಇದ್ರ ಪ್ರೈಸ್ ಬಂದು I think eight fifty ಏನೋ ಇದೆ. ನಂಗೆ ಪ್ರೈಸ್ ಕೂಡ ನಾನು ನಿಮಗೆ ಸ್ಕ್ರೀನಲ್ಲಿ ಮೆನ್ಷನ್ ಮಾಡ್ತೀನಿ, ವಾಟ್ಸಪ್ಪಲ್ಲಿ ಚೆಕ್ ಮಾಡಿಬಿಟ್ಟು ಮೆನ್ಷನ್ ಮಾಡ್ತೀನಿ.
ಹಾಗೆ ಈ ಒಂದು ಪರ್ಪಲ್ ಕಲರ್ ಸ್ಯಾರಿ ನೋಡ್ತಾ ಇದ್ದೀರಲ್ಲ, ಇದು ಒಂದು ಸೆಮಿ ಕ್ರೇಪ್ ಸ್ಯಾರಿ. ಇದು ಪರ್ಪಲ್ ಕಲರ್ ಇದೆ. ಈ ರೀತಿ ಮ್ಯಾಂಗೋ ಬಾರ್ಡರು ಮತ್ತು ಸ್ವಲ್ಪ ಸ್ಟ್ರೈಪ್ಸ್ ಸ್ಟ್ರೈ ಸ್ಟ್ರೈಪ್ಸ್ ಇರುತ್ತೆ. ಫ but mostly six inch border ಇದು. ಒಂದು ಕಡೆ ಬಾರ್ಡರ್ ಇರುತ್ತೆ, ಒಂದು ಕಡೆ ಈ ಥರ ಒನ್ ಇಂಚ್ ಬಾರ್ಡರ್ ಇರುತ್ತೆ. ಇದನ್ನು ಸಖತ್ತು ಮೆಟೀರಿಯಲ್ ಎಷ್ಟು ಸಾಫ್ಟ್ ಆಗಿದೆ ಅಂದರೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿದೆ. ಮೆಟೀರಿಯಲ್ ಒಂಥರ ಬಟರ್ ಸಾಫ್ಟ್ ಅಂತ ಹೇಳ್ತೀವಲ್ಲ, ಆ ಥರ ಒಂದು ಕ್ವಾಲಿಟಿಲಿದೆ. ಸೆಮಿ ಕ್ರೇಪು ಪ್ರೀಮಿಯಂ ಕ್ವಾಲಿಟಿದು. ತುಂಬ ತುಂಬ ತುಂಬಾ ಸಖತ್ತಾಗಿ ಕಾಣುತ್ತೆ ಇದು ವೇರ್ ಮಾಡಿದ್ರೆ. ನಾನು ವೇರ್ ಮಾಡಿದ ಫೋಟೋ ಇಲ್ಲ ಇದ್ರದ್ದು. ಅಕಸ್ಮಾತ್ ಅಷ್ಟರಲ್ಲಿ ವೇರ್ ಮಾಡಿದ್ರೆ ನಾನು ಖಂಡಿತ ಇದ್ರ ಫೋಟೋ ಕೂಡ ಇಲ್ಲ ಆ್ಯಡ್ ಮಾಡ್ತೀನಿ, ಚೆಕ್ ಮಾಡ್ಕೋಬೋದು. ಇದು ಸೆಲ್ಫ್ ಕಲರ್ ಇರುತ್ತೆ, ಇದಕ್ಕೆ ಯಾವುದೇ ಕಾಂಟ್ರಾಸ್ಟ್ ಇಲ್ಲ, ಸೆಲ್ಫ್ ಕಲರಲ್ಲಿರುತ್ತೆ. ಬ್ಲೌಸ್ ಕೂಡ ಪರ್ಪಲ್ ಕಲರ್ ಬ್ಲೌಸೇ ಬಂದಿರುತ್ತೆ. ಸೀರೆ ನಾನು ಅವರಿಂದ ತೊಗೊಂಡಿದ್ದು, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ನಂಗೆ ತುಂಬ ಇಷ್ಟ ಆಯಿತು. ಹಾಗೆ ನೆಕ್ಸ್ಟ್ ಬಂದು ಈ ಆರೆಂಜ್ ಕಲರ್ಗೆ ಮತ್ತು ಪರ್ಪಲ್ ಕಲರ್ ಬಾರ್ಡರ್ ಇದೆ. ಇದು ಅಂದರೆ ವೈನ್ ಕಲರ್ ಅನಿಸುತ್ತೆ ಅಥವಾ ಎಸ್ ವೈನ್ ಕಲರ್ ಬರುತ್ತೆ ಇದು. ನಿಮಗೆ ಆ ವಿಡಿಯೋದಲ್ಲಿ ಬೇರೆ ಥರ ಕಾಣ್ತದೆ, ಬಟ್ ವೈನ್ ಕಲರ್ ಇದು. ಆರೆಂಜ್ಗೆ ವೈನ್ ಕಲರ್ ಇರೋದು. ಸೆಮಿ ಕ್ರೇಪ್ ಸಿಲ್ಕ್ ಸ್ಯಾರಿ ಇದು. ಕಾಂಟ್ರಾಸ್ಟ್ ಬರುತ್ತೆ. ಇದು ಕೂಡ ಸೇಮ್ ಇದೇ ರೀತಿ ಸೆರಗು ಕೊಡುತ್ತೆ, ಬ್ಲೌಸ್ ಕೂಡ ಸೇಮ್ ಇದೇ ಇರುತ್ತೆ. ಇದೇ ರೀತಿ ಚೆನ್ನಾಗಿದೆ ಇದು. ಸ್ವಲ್ಪ ಲಿಟಲ್ ಬಿಟ್ ಗ್ರ್ಯಾಂಡಾಗಿ ನೋಡ್ತಾ ಇದ್ದೀವಿ ಅಂದರೆ ಈ ಥರ ನಾವು ಪ್ರಿಫರ್ ಮಾಡ್ಬೋದು. ಇದು ಸ್ವಲ್ಪ ದೊಡ್ಡ ಬಾರ್ಡರ್ ಬರುತ್ತೆ, ಸೇಮ್ ಬಾರ್ಡರ್ ಇದೆ ಎರಡು ಕಡೆನೂ. ತುಂಬ ಅಂದರೆ ತುಂಬ ಇಷ್ಟ ಆಗಿದೆ ನನಗೆ ಸ್ಯಾರಿ. ಮೋಸ್ಟ್ಲಿ ಲಾಸ್ಟ್ ಇಯರ್ ದೀಪಾವಳಿಗೆ ನಾನು ಇದನ್ನು ತೊಗೊಂಡು ವೇರ್ ಮಾಡಿದ್ದು. ತುಂಬ ಇಷ್ಟ ಆಯಿತು ಈ ಸ್ಯಾರಿ. ಇದ್ರ ಪ್ರೈಸು ತೌಸಂಡ್ ಸಿಕ್ಸ್ ಫಿಫ್ಟಿ ಏನೋ ಇತ್ತು ನನಗೆ ಆ ಟೈಮಲ್ಲಿ. ನೆಕ್ಸ್ಟು ಅವ್ರ ಹತ್ರನೇ ನಾನು ಇನ್ನೊಂದು ಸ್ಯಾರಿ ತೊಗೊಂಡೆ. ನಂಗೆ ಅದು ಕ್ವಾಲಿಟಿ ಇಷ್ಟ ಆಯಿತು, ಹಾಗೆ ಕಸ್ಟಮರ್ ರೆಸ್ಪಾನ್ಸ್ ಚೆನ್ನಾಗಿತ್ತು. ಈ ಒಂದು ಸ್ಯಾರಿ ನೋಡ್ತಾ ಇದ್ದೀರಲ್ಲ, ಸ್ಕೈ ಬ್ಲೂ ಕಲರ್ದು ಬಾರ್ಡರ್ ಬರುತ್ತೆ, ಹಾಗೆ ಡಾರ್ಕ್ ಬ್ಲೂ ಕಲರ್ದು ಸ್ಯಾರೀಸ್ ಬರುತ್ತೆ. ಇದು ಕೂಡ ಕಾಂಟ್ರಾಸ್ಟ್ ಇರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಕೂಡ ಇರುತ್ತೆ. ಇದಕ್ಕೆ ಚಿಕ್ಕ ಪಲ್ಲು ಇರುತ್ತೆ. ಆ ರೀತಿ ಒಂದು ಡಿಸೈನು ಬೆಂಟೆಕ್ಸ್ ಬಾರ್ಡರಲ್ಲಿ ಇರೋವಂಥದ್ದು ಇದು. ಇದರದ್ದು ಕೂಡ ವೇರ್ ಮಾಡಿರೋ ಸಹ ಅಂದರೆ ವೇರ್ ಮಾಡಿರೋ ಪಿಕ್ ಇದೆ, ಅದನ್ನು ಕೂಡ ನಾನು ಇಲ್ಲಿ ಶೇರ್ ಮಾಡ್ತೀನಿ. ನಿಮಗೆ ಬೇಕು ಅಂದರೆ ನಾನು ಅವ್ರದ್ದು ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿಕೊಂಡು ಪರ್ಚೇಸ್ ಮಾಡ್ಬೋದು. ಹಾಗೆ ನೆಕ್ಸ್ಟು ಬಂದು ಈಗ ಫುಲ್ಲು ಟ್ರೆಂಡಿಂಗಲ್ಲಿ ಹೋಗ್ತಾ ಇರೋಂಥ ಆಫ್ ಆ್ಯಂಡ್ ಆಫ್ ಸ್ಯಾರಿ ಇದು ನೋಡ್ತಾ ಇರ್ಬೋದು. ಫುಲ್ಲು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇರ್ತೀರಾ. ಬಟ್ ನಾನು ಸ್ವಲ್ಪ ಜಾಸ್ತಿ ಕೊಟ್ಟೆ ಅಂತ ಅನ್ಕೋತೀನಿ, ಇದನ್ನು ನಾನು ಪ್ರಿಫರ್ ಮಾಡಲ್ಲ. ಯಾಕಂದರೆ ಈಗ ಬೇರೆ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಇದನ್ನು ನೋಡಿದಾಗ ತುಂಬ ಕಡಿಮೆ ಪ್ರೈಸಲ್ಲಿದೆ. ಸೊ ನೀವು ಎಲ್ಲಿ ಕಡಿಮೆಗೆ ಸಿಗುತ್ತೋ ಅಲ್ಲೇ ಪರ್ಚೇಸ್ ಮಾಡಿ. ನನಗಿದು ಸ್ವಲ್ಪ ಜಾಸ್ತಿನೇ ತೊಗೊಂಡ್ರು, ಟೂ ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಕೊಟ್ಟಿದ್ದೆ ನನಗೆ ಪ್ರೈಸ್ ಇದಕ್ಕೆ. ಈಗೆಲ್ಲ ಟೂ ತೌಸಂಡ್ ಟೂ ಹಂಡ್ರೆಡ್ಗೆಲ್ಲ ನಿಮಗೆ ಬೇರೆ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಸಿಗುತ್ತೆ. ಬಟ್ ನಾನು ತೊಗೊಂಡಿದ್ದೆ ಬೇಕು ಅಂದರೆ ಲಿಂಕ್ ಕಮೆಂಟ್ ಮಾಡಿ, ಲಿಂಕ್ನ ನಾನು ನಿಮಗೆ ಡೈರೆಕ್ಟಾಗಿ ಶೇರ್ ಮಾಡ್ತೀನಿ, ಅಂದರೆ ಕಮೆಂಟಲ್ಲೇ ಶೇರ್ ಮಾಡ್ತೀನಿ. ಇದನ್ನು ಇನ್ನು ನಾನು ವೇರ್ ಕೂಡ ಮಾಡಿಲ್ಲ, ಸೊ ಗಣೇಶ ಹಬ್ಬದಲ್ಲಿ ವೇರ್ ಮಾಡೋಣ ಅಂಥೇಳಿ ಹಾಗೆ ಬ್ಲೌಸೆಲ್ಲ ಸ್ಟಿಚಿಂಗ್ ಆಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಕಲಂಕಾರಿ ವರ್ಕ್ ಬರುತ್ತೆ. ಆಫ್ ಆ್ಯಂಡ್ ಆಫ್ ಸ್ಯಾರಿ ಇದು. ಓಪನ್ ಮಾಡಿ ತೋರಿಸ್ತೀನಿ ರೀ. ಈ ರೀತಿ ಬರುತ್ತೆ, ಆಫ್ ಆ್ಯಂಡ್ ಆಫ್ ಬರುತ್ತೆ. ಕೆಳಗಡೆ ಕಲಂಕಾರಿ ಬರುತ್ತೆ. ಇಲ್ಲಿ ಬಂದು ಬ್ಲೂ ಬರೋದು, ಇದು ಡಾರ್ಕ್ ಬ್ಲೂ ಬರುತ್ತೆ. ಬಟ್ ನಿಮ್ಗೆ ವಿಡಿಯೋದಲ್ಲಿ ಪರ್ಪಲ್ ಕಲರ್ ಕಾಣಿಸ್ತಾ ಇದೆ. ವರ್ಕ್ ಕೂಡ ಇಷ್ಟ ಆಯಿತು. ಕ್ವಾಲಿಟಿ ತುಂಬ ಪ್ರೀಮಿಯಂ ಕ್ವಾಲಿಟಿ, ಮತ್ತು ಕ್ವಾಲಿಟಿಲಿ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ, ಅಷ್ಟು ಸಖತ್ತಾಗಿದೆ ಕ್ವಾಲಿಟಿ. ಆಮೇಲೆ ಈ ರೀತಿ ಲೈನ್ಸ್ ವರ್ಕ್ ಇರುತ್ತೆ. ಹಾಗೆ ರೆಡ್ ಕಲರು ಫಸ್ಟ್ ತೊಗೊಂಡಿದ್ದೆ ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಇದೆ ಸ್ಯಾರಿನೇ. ರೆಡ್ಗೆ ಗ್ರೀನ್ ಕಲರ್ ಬಾರ್ಡರ್ ಬರುತ್ತೆ, ಹಾಗೆ ಚಿಕ್ಕ ಪಲ್ಲು ಬರುತ್ತೆ. ಇದಕ್ಕೂ ಕೂಡ ಕಾಂಟ್ರಾಸ್ಟ್ ಕಲರ್ ಬ್ಲೌಸ್ ಕೂಡ ಕೊಟ್ಟಿರ್ತಾರೆ. ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಈ ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ. ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೆ ನಾನು ಈ ಸ್ಯಾರಿಗೆ. ಇವಾಗ ಕೆಲವೊಂದು ಸತಿ ತೌಸಂಡ್ಗೆಲ್ಲನೂ ಒಂದೊಂದು ಸಾರಿ ಸಿಕ್ಕಿದೆ, ಅಂದರೆ ಟ್ರಿಬಲ್ ನೈನ್ಗೆ. ನಾನು ತೊಗೊಂಡಿದ್ದು ತುಂಬ ಆಗಲೇ ಒಂದೂವರೆ ವರ್ಷದ ಮೇಲಾಯಿತು. ಸೊ ಈ ಸ್ಯಾರಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ವೇರಿಂಗಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ. ಒಂದು ರೆಡ್ಗೆ ಗ್ರೀನ್ ಕಲರ್ ಕಾಂಟ್ರಾಸ್ಟ್ ಬೇಕು ಅಂತ ಆಸೆ ಆಗಿತ್ತು, ಸೊ ಹಾಗಾಗಿ ಅದನ್ನು ಪರ್ಚೇಸ್ ಮಾಡಿದ್ದು. ಇದು ಕ್ವಾಲಿಟಿ ವೈಸ್ ಚೆನ್ನಾಗಿದೆ. ನೆಕ್ಸ್ಟು ಬಂದು ಈ ಸ್ಯಾರಿ ನೋಡ್ತಾ ಇದ್ದೀರಲ್ಲ, ಈ ಸ್ಯಾರಿ ಇದು ಹೇಳಬೇಕು ಅಂದರೆ ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ತೊಗೊಂಡಿರೋದಲ್ಲ, ಆದರೆ ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದರಲ್ಲಿ ನೀವು ಬೇಕಿದ್ರೆ ಚೆಕ್ ಮಾಡ್ಕೊಂಡು ತೊಗೋಬೋದು. ಅಂದರೆ ನಾನು ಮೈಸೂರಲ್ಲೇ ಶಾಪ್ ಇದೆ ಅವ್ರದ್ದು, ಅಲ್ಲಿ ತೊಗೊಂಡಿದ್ದಂಥದ್ದು ಈ ಸ್ಯಾರಿ. ಒಂಥರ ಯಾವುದು ಗ್ರೇ ಕಲರಲ್ಲಿ ಬರುತ್ತೆ, ನಿಮಗೆ ಅದರಲ್ಲಿ ಬೇರೆ ಥರ ಕಾಣ್ತಿದೆ. ಹಾಗೆ ಇಲ್ಲಿ ಬಂದು ತ್ರೀ ಡಿ ಸ್ಯಾರಿ ಅಂತ ಬರ್ತಾ ಇದೆಯಲ್ಲ, ಸೊ ಆ ರೀತಿ ಒಂದು ಕಾನ್ಸೆಪ್ಟಲ್ಲಿ ಇತ್ತು ಇದು. ಸೊ ತೊಗೊಂಡಿದೆ. ಬ್ಲೌಸು ಬ್ಲ್ಯಾಕ್ ಕಲರ್ ಬಂದಿದೆ. ಸೊ ಬ್ಲ್ಯಾಕ್ ಕಲರಲ್ಲೇ ಪಲ್ಲು ಕೂಡ ಬಂದಿರುತ್ತೆ. ತುಂಬ ಅಂದರೆ ತುಂಬ ಸಖತ್ತಾಗಿ ಕಾಣುತ್ತೆ ಗೊತ್ತಾ. ಇದನ್ನು ಹಾಕೊಂಡು ರೀಲ್ಸ್ ಕೂಡ ಮಾಡಿದ್ದೆ ನಾನು, ನೀವು ಚೆಕ್ ಮಾಡಿ. ನಾನು ಇದನ್ನು ಫೋಟೋಸ್ ಇದರಲ್ಲಿ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಬಂದು ಈ ಕಲರ್ ಸ್ಯಾರಿ ಸಖತ್ ಅಂದರೆ ಸಖತ್ತಾಗಿ ಕಾಣಿಸ್ತಾ ಇತ್ತು. ನಾನು ಇದನ್ನು ಮಂತ್ರಾಲಯಕ್ಕೆ ಹೋದಾಗ ವೇರ್ ಮಾಡಿದ್ದೆ, ಅದ್ರ ಪಿಕ್ ಇದೆ ನನ್ನ ಹತ್ರ, ನಾನು ಅದನ್ನು ಶೇರ್ ಮಾಡ್ತೀನಿ ನಿಮಗೆ. ಇದು ಫುಲ್ಲು ನನ್ನ ನಾನು ಯಾವ ಸ್ಯಾರೀಸ್ ತರಿಸಿದ್ದೀನಿ, ಹೆವಿ ಟ್ರೆಂಡಿಂಗಲ್ಲಿ ಹೋಗ್ತಾ ಇರೋಂಥ ಸ್ಯಾರೀಸ್ಗಳನ್ನೇ ತರಿಸಿರೋದು. ನಿಮಗೂ ಹೆಲ್ಪ್ ಆಗ್ಬೋದು ಅಂತ ಈ ವಿಡಿಯೋಸ್ನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ಥರ ಅಂದರೆ ಪೀಚ್ ಗ್ರೀನ್ ಬರುತ್ತಲ್ಲ ಆ ಥರ, ಅಂದರೆ ಲೈಟಾಗಿರುತ್ತೆ ಗ್ರೀನು, ಅದಕ್ಕೆ ಡಾರ್ಕ್ ಕಲರ್ದು ವೈನ್ ಕಲರು ಸ್ಯಾರಿ ಬರುತ್ತೆ. ಪಲ್ಲು ಕೂಡ ಗ್ರೀನ್ ಇದೆ, ಹಾಗೆ ಬ್ಲೌಸ್ ಕೂಡ ಗ್ರೀನ್ ಕಲರಲ್ಲೇ ಇರುತ್ತೆ ಇದು. ಓ, ಪಲ್ಲು ಒಳಗಡೆ ಹೋಗ್ಬಿಟ್ಟಿದ್ದಾನ. ಓಕೆ, ಕೊಟ್ಟಿದ್ದು ತೌಸಂಡ್ ಟೂ ಫಿಫ್ಟಿ ರುಪೀಸ್ ಇದಕ್ಕೆ ನಾನು ಪೇ ಮಾಡಿದ್ದು. ಹಾಗೆ ನೆಕ್ಸ್ಟ್ ಟ್ರೆಂಡಿಂಗಲ್ಲಿ ಹೋಗ್ತಾ ಇದ್ದಿದ್ದು ಈ ರೀತಿ ಒಂದು ಸ್ಯಾರೀಸು. ಈ ಎಲ್ಲ ನಾನು ಸೆಮಿ ಕ್ರೇಪಲ್ಲೇ ತೊಗೊಂಡಿರೋದು. ಕೆಲವೊಂದು ಮಾತ್ರ ಇದಕ್ಕೇನೋ ಹೇಳ್ತಾರೆ, ನಂಗೆ ಅಷ್ಟು ಚೆನ್ನಾಗಿ ನೆನಪಿಲ್ಲ. ಈ ಥರ ಎಲ್ಲ ಚೆನ್ನಾಗಿ ಪರ್ಪಲ್ ಕಲರ್ ಇದೆ ಇದು ಸ್ಯಾರಿ, ಯೆಲ್ಲೋ ಕಲರು ಬಾರ್ಡರ್ ಇದೆ. ಈ ರೀತಿ ಎಲ್ಲ ಪ್ಯಾರೆಟ್ಸು ಟ್ರೀ ಎಲ್ಲ ಇರುತ್ತೆ. ಕಲಂಕಾರಿ ಬ್ಲೌಸು ಫ್ರಂಟಲ್ಲಿ ಈ ರೀತಿ, ಅಂದರೆ ಮೇಲ್ಗಡೆ ಈ ರೀತಿ ಸಿಗುತ್ತೆ.
ಚೆಕ್ಸ್ ಇದೆ. ಇದೇನೋ ಸ್ಯಾರಿ ಹೇಳ್ತಾರೆ, ನಂಗೆ ಅಷ್ಟು ಚೆನ್ನಾಗಿ ನೆನಪಿಲ್ಲ. ಸಖತ್ ಸಖತ್ತಾಗಿ ಕಾಣುತ್ತೆ ಗೊತ್ತಾ, ಈ ಕಲರ್ ಏನಿದೆ ಸಖತ್ತಾಗಿ ಎದ್ದು ಕಾಣುತ್ತೆ ತುಂಬ. ಅಂದರೆ ವೇರಿಂಗ್ ಫೋಟೋಗೆಲ್ಲ ಸಖತ್ ಲುಕ್ ಕೊಡೋವಂಥ ಸ್ಯಾರಿ ಇದು. ಇದಕ್ಕೆ ಬಂದು ನಾನು ಸೆವೆನ್ ಫಿಫ್ಟಿ ರುಪೀಸ್ ಏನೋ ಸಮಥಿಂಗ್ ಪೇ ಮಾಡಿದ್ದೆ. ಹಾಗೆ ನೆಕ್ಸ್ಟ್ ಬಂದು ತುಂಬ ತುಂಬ ಟ್ರೆಂಡಿಂಗಲ್ಲಿ ಹೋಗ್ತಾ ಇರುವಂಥ ನಮ್ರತಾ ಗೌಡ ಸ್ಯಾರಿ ಅಂತಲೇ ಹೇಳ್ತಾರೆ ಇದಕ್ಕೆ. ಅವರು ವೇರ್ ಮಾಡಿದರು. ಬಟ್ ಇದು ಸೆಮಿಯಲ್ಲಿ, ಅಂದರೆ ಶಿಫಾನಲ್ಲಿ, ಇದು ಸೆಮಿ ಕ್ರೇಪ್ ಅಲ್ಲ, ಇದು ಶಿಫಾನಲ್ಲಿ ಸ್ಟಾರ್ಟಿಂಗಲ್ಲೇ ತೊಗೊಂಡ್ಬಿಟ್ಟಿದ್ದೆ ನಾನು. ಫಸ್ಟ್ ಬಂದಾಗೆ ತೊಗೊಂಡಿದ್ದೆ ಇದನ್ನು ನಾನು. ಈವನ್ ಟ್ರೆಂಡ್ ಇದು ಯಾಕೆ ಸ್ಯಾರಿ ಅಪ್ಲೋಡ್ ಮಾಡಿದ್ರು ಅವಾಗೇನೆ ತುಂಬ ಇಷ್ಟಪಟ್ಟು ತೊಗೊಂಡೆ. ಸ್ವಲ್ಪ ಕಡಿಮೆ ಆಗಿದೆ. ಇದ್ರ ಪ್ರೈಸ್ ಬಂದು ಅದು ಡೋಲಾ ಸಿಲ್ಕ್ ಅಂತ ಹೇಳ್ತಾರಲ್ಲ ಆ ಥರ. ಇದು ಬಂದು ಶಿಫಾನಲ್ಲಿ, ಡೋಲಾ ಸಿಲ್ಕಲ್ಲೂ ಈ ಥರ ಸ್ಯಾರಿ ಸಿಗುತ್ತೆ. ಅದು ಕೂಡ ಒಂದು ಫೋರ್ ಫೋರ್ ಹಂಡ್ರೆಡ್ ಸಮಥಿಂಗಲ್ಲಿ ಸಿಗುತ್ತೆ. ನಾನು ಇದಕ್ಕೆ ತೌಸಂಡ್ ಟೂ ಹಂಡ್ರೆಡ್ ಏನೋ ಪೇ ಮಾಡಿದ್ದೆ ಇದನ್ನು. ಆಗ ಅಷ್ಟು ಪ್ರೈಸ್ ಸ್ಟಾರ್ಟಿಂಗಲ್ಲಿ ಬಂದಾಗ. ಇದು ಕೂಡ ತ್ರೀ ಡಿ ಸ್ಯಾರಿ, ತುಂಬ ಇಷ್ಟಪಟ್ಟು ತೊಗೊಂಡಿದ್ದೀನಿ. ಇದ್ರದ್ದು ಕೂಡ ಫೋಟೋ ಪಿಕ್ ಇದೆ, ಇಲ್ಲಿ ಹಾಕ್ತೀನಿ ಇದನ್ನು. ಹಾಗೆ ನೆಕ್ಸ್ಟ್ ಬಂದು ಈ ಎರಡು ಸ್ಯಾರಿ ನಾನು ತೊಗೊಂಡ್ಮೇಲೆ ಅಂದ್ಕೊಂಡೆ ಬೇರೆ ಬೇರೆ ಟೈಮಲ್ಲಿ ತೊಗೊಂಡಿದ್ದು, ಒಂದೇ ಥರ ಕಲರಲ್ಲಿ ತೊಗೊಬಿಟ್ಟಿದ್ದೀನಿ ಅಂತ ಹೇಳಿ. ಇದು ನಾನು ವೇರ್ ಮಾಡಿ ತೋರಿಸ್ತೀನಿ, ಯಾವ ವೇರ್ ಮಾಡಿರೋ ಫೋಟೋ ಇದೆ ಹಾಕ್ತೀನಿ. ಇದನ್ನೇನ ವೇರ್ ಮಾಡಿಲ್ಲ ನಾನು, ಹಾಗೆ ಇಟ್ಕೊಂಡಿದ್ದೀನಿ. ಫಸ್ಟು ಈ ಸ್ಯಾರಿ ಸೆಲ್ಫಲ್ಲಿದೆ, ಎರಡು ಸೇಮ್ ಕಲರಲ್ಲಿದೆ. ನನ್ನ ಹಸ್ಬೆಂಡ್ ಹೇಳಿದ್ರು ಒಂದು ಈ ಕಲರ್ ಇರ್ಬೇಕು ನಿನ್ನ ಹತ್ರ ಅಂತ ಇದನ್ನು ತೊಗೋಬೇಕಾರೆ, ಬಟ್ ನನಗೆ ಅದು ನೆನಪಾಗಲಿಲ್ಲ. ಸೊ ಹಾಗಾಗಿ ಇನ್ನೂ ನೋಡಿ ಟ್ಯಾಗ್ ಕೂಡ ಯಾವುದು ತೆಗ್ದಿಲ್ಲ, ಹೋಗಿ ಹಾಗೆ ಸ್ಟಿಕ್ಕರ್ ಟ್ಯಾಗೆಲ್ಲ ಆಗಿದೆ. ಇವೆಲ್ಲ ನಾನು ಜಾಸ್ತಿ ಏನು ಕೊಡಲಿಲ್ಲ, ಆಫರಲ್ಲಿತ್ತು, ಸೊ ಆಫರಲ್ಲಿ ತೊಗೊಂಡೆ. ಇದು ಬಂದು ನನಗೆ ಫೈವ್ ಫಿಫ್ಟಿ, ಇದು ಸಿಕ್ಸ್ ಫಿಫ್ಟಿಲಿ ಆಫರ್ ಇತ್ತು ಅಂತ ಹೇಳಿ ನಾನು ಈ ಸೀರೆಗಳು ತೊಗೊಂಡಿದ್ದು. ಇದು ನಾರ್ಮಲ್ ಟೈಮಲ್ಲಿ ನೀವು ತೊಗೋತೀನಿ ಅಂದರೆ ನೈನ್ ಹಂಡ್ರೆಡ್ ಏಯ್ಟ್ ಫಿಫ್ಟಿ ಆ ಥರ ಇರುತ್ತೆ. ನಂಗಿದು ಫೈವ್ ಫಿಫ್ಟಿ ರುಪೀಸ್ಗೆ ಅವರು ಆಫರ್ ಹಾಕಿದ್ರು, ಅವಾಗ ತೊಗೊಂಡೆ. ನಾನು ಲಾಸ್ಟ್ ಸ್ಯಾರಿ, ಈ ಸ್ಯಾರಿ ಬಗ್ಗೆ ಹೇಳಲೇಬೇಕು, ಸೊ ಹಾಗಾಗಿ ನಾನು ಇದು ತೋರಿಸ್ತಾರೆ ಲಾಸ್ಟಿಗೆ. ನೋಡಿ ಈ ಸ್ಯಾರಿದು ಓಕೆ ಲುಕ್ ಓಕೆ, ಇದೆಲ್ಲ ಓಕೆ ಚೆನ್ನಾಗಿದೆ. ಬಟ್ ಇದು ಬಾರ್ಡರ್ ಯಾವ ರೀತಿ ತೋರಿಸಿದ್ರು ಗೊತ್ತಾ ಅವರು ವಿಡಿಯೋದಲ್ಲಿ, ಇಷ್ಟು ಚೆನ್ನಾಗಿ ತೋರಿಸಿದ್ರು, ತುಂಬ ಟ್ರೆಂಡಿಂಗಲ್ಲಿದೆ ಅಂತ ಹೇಳಿ. ನಾನು ಪಿಂಕ್ ಕಲರಲ್ಲಿ ಬರುತ್ತೆ ನಾನೇನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ, ಆದರೆ ಅವ್ರು ಕೊಟ್ಟಿರೋ ಫಿಲ್ಟರಲ್ಲಿ ಈ ಸ್ಯಾರಿ ಬೇರೆ ರೀತಿಯೇ ಕಾಣಿಸ್ತಾ ಇದೆ. ನಾನು ಬೇಕಿದ್ರೆ ಅದ್ರ ಪಿಕ್ಕಿದ್ರೆ ಹಾಕ್ತೀನಿ, ಇಲ್ಲಾಂದರೆ ಅವ್ರ ಫೋಟೋ ಎಲ್ಲ ಬರುತ್ತೆ, ಬೇಡ ಬಿಟ್ಬಿಡಿ. ಈ ಸ್ಯಾರಿ ಕೂಡ ತೊಗೊಂಡೆ two thousand five hundred rupees ಕೊಟ್ಟಿದ್ದೀನಿ. ನಿಜವಾಗ್ಲೂ ನಾನು ಇದನ್ನು ಹಾಕೊಳ್ಳೋಕ್ಕೆ ಇಷ್ಟನೇ ಪಡಲ್ಲ, ಒಂದ್ಸರಿ ಯಾವಾಗ ಹಾಕೊಂಡಿದ್ದೆ ಅಷ್ಟೇ ಬಿಟ್ಟರೆ ಲುಕ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಒಂದು ಸತಿ ಏನೋ ಹಾಕ್ಕೊಂಡಿದ್ದು ಅಷ್ಟೇ. ಬಟ್ ನಂಗೆ ಈ ಬಾರ್ಡರ್ ತುಂಬ ಡಿಸಪಾಯಿಂಟ್ ಮಾಡಿದ್ರಿಂದ ಈ ಸೀರೆ ನೋಡೋಕ್ಕೂ ಬೇಜಾರು ಮಾಡ್ಕೋತೀನಿ. ಅಷ್ಟು ಡಲ್ ಕಾಣುತ್ತೆ, ಅಷ್ಟು ಜರಿ ಎಲ್ಲ ಗ್ರ್ಯಾಂಡಾಗಿ ಕಾಣಿಸ್ತಾ ಇರಲಿಲ್ಲ. ಸೊ ಹಾಗಾಗಿ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ.
ಇದು ಬಂದು ಆ ಇನ್ನೊಂದು ಸೀರೆ ಐತಲ್ಲ ಅದ್ರದ್ದೇ ಬ್ಲೌಸು. ಇದಕ್ಕೆ ಮ್ಯಾಚ್ ಮಾಡಿ ಮತ್ತು ಬ್ಲೌಸ್ ಕೂಡ ಸ್ಟಿಚ್ ಮಾಡಲಿಲ್ಲ ನಾನು, ಅದನ್ನೇ ಮ್ಯಾಚ್ ಮಾಡಿಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಾನು ಯಾಕೆ ಇನ್ಸ್ಟಾಗ್ರಾಮಲ್ಲಿ ತೊಗೊಂಡಿರೋ ಸ್ಯಾರೀಸ್ದು ರಿವ್ಯೂಸ್ ಶೇರ್ ಮಾಡಿದೆ ಅಂದರೆ, ಆ ಯೂಟ್ಯೂಬಲ್ಲಿ ತೊಗೊಂಡಿರೋದು ಸ್ಯಾರೀಸ್ದು ಎಷ್ಟು ಜನ ಅದ್ರ ಜೊತೆ ಕಮೆಂಟ್ ಮಾಡ್ಕೊಂಡು ವೀಡಿಯೋಸ್ ಮಾಡ್ತಾಯಿದ್ದಾರೆ. ನಾನು ಅಂದ್ಕೊಂಡೆ ಈಗ ಲೆಂತ್ ಇರಲ್ಲ ಹಾಗೆ ಹೀಗೆ ಅಂತೆಲ್ಲ ಕಂಪ್ಲೇಂಟ್ ಮಾಡಿದ್ರು. ನಾನು ಅವ್ರ ಪರವಾಗೂ ಮಾತಾಡಲ್ಲ, ಇವ್ರ ಪರವಾಗೂ ಮಾತಾಡಲ್ಲ. ಈಗ ಸ್ಯಾರೀಸ್ ನಾವು ಆನ್ಲೈನ್ ಪೇ ಮಾಡೋದು, ಪಾಪ ಅವ್ರು ಬಂದು ಕೊರಿಯರಲ್ಲಿ ಕಳಿಸ್ತಾರೆ. ಸೊ ಹಾಗಾಗಿ ನಾವು ಆನ್ಲೈನ್ ಪೇ ಮಾಡಲೇಬೇಕಾಗುತ್ತೆ. ಯಾಕಂದರೆ ಅವರು ಈ ರೀತಿ ಮೀಶೋ, ಫ್ಲಿಪ್ಕಾರ್ಟ್ ಥರ ಯಾವುದೇ ರೀತಿ ಸಪ್ರೇಟಾಗಿ ಅವ್ರ ಕಸ್ಟಮರ್ಸ್ನ ಇಟ್ಕೊಂಡು ಮೇಂಟೈನ್ ಮಾಡ್ತಾರಲ್ಲ, ಹಾಗಾಗಿ ಅವ್ರು ಕೊರಿಯರ್ ಮೂಲಕ ಕಳಿಸ್ತಾರೆ, ಅವ್ರು ಆನ್ಲೈನ್ ಪೇ ಮಾಡಿಸ್ಕೋತಾರೆ. ಆಮೇಲೆ ಇನ್ನೊಂದು ಡ್ಯಾಮೇಜ್ ಇದ್ದರೆ ನಮ್ಮ ಹತ್ರ ಕಣ್ ಎಕ್ಸ್ಚೇಂಜ್ ಮಾಡ್ಕೋತೀನಿ ಅಂತಲೂ ಹೇಳಿರ್ತಾರೆ ಅವರು. ಡ್ಯಾಮೇಜ್ ಇದ್ದರೂ ಪಾಪ ಅವ್ರಿಗೆ ಎಕ್ಸ್ಚೇಂಜ್ ಮಾಡಿಕೊಡ್ಲಿಲ್ಲ ಅನ್ನೋದಕ್ಕೋಸ್ಕರ ಅವರು ಪಾಪ ಅಷ್ಟೆಲ್ಲ ದೊಡ್ಡ ಇಶ್ಯೂ ಕ್ಲಾಶ್ಗಳೇ ಆಗೋಯ್ತು ಅನಿಸುತ್ತೆ. ತುಂಬ ಇಶ್ಯೂ ಮಾಡ್ಕೊಂಬಿಟ್ರು. ಸ್ವಲ್ಪ ಈಸಿಯಾಗಿ ಅವರು ಕೂಡ, ಯಾಕಂದರೆ ಇವಾಗ ನಾವು ಕೆಲಸ ಒಂದು ಬಿಸ್ನೆಸ್ ಮಾಡ್ತೀವಿ ಅಂದಾಗ ಕಸ್ಟಮರ್ನ ತುಂಬ ಸಾಫ್ಟಾಗಿ ಕ್ಯಾರಿ ಮಾಡಬೇಕಾಗುತ್ತೆ. ಅವ್ರನ್ನ ತುಂಬ ಸಾಫ್ಟಾಗಿ ಏನೋ ನಮ್ಮ ಕಡೆಯಿಂದನೇ ತಪ್ಪಾಗಿದ್ರು ಅವ್ರಿಗೆ ಅಟ್ಲೀಸ್ಟ್ ಈಗ ನಾವು ಸಮಾಧಾನವಾಗಿ ಅವ್ರನ್ನ, ಅಂದರೆ ಏನು ಹೇಳ್ತಾರೆ, ಅವ್ರನ್ನ ಸಮಾಧಾನವಾಗಿ ನೋಡ್ಕೋಬೇಕಾಗತ್ತೆ. ಅವ್ರು ಮಾತಾಡಿರೋದು ನಾವು ಅವ್ರು ಮಾತಾಡ್ತಾರೆ ಅಂತ ಅವ್ರಿಗೆ ದುಡ್ಡು ಕೊಟ್ಟಿರ್ತಾರೆ, ಸ್ಯಾರೀಸ್ ತೊಗೊಂಡಿರ್ತಾರೆ, ಆನ್ಲೈನ್ ಪೇ ಮಾಡಿ ಯಾವುದೇ ಇಲ್ಲದೆ ಕಣ್ಮುಚ್ಕೊಂಡು ನಮ್ಮನ್ನು ನಂಬಿ ಅವರು ಸೀರೆ ಕೊಟ್ಟಿರ್ತಾರೆ ಅಂದಾಗ, ದುಡ್ಡು ಕೊಟ್ಟಿರ್ತಾರೆ ಅಂದಾಗ ನಾವು ಅವ್ರನ್ನ ಅವ್ರೀಗ ನಮ್ಮನ್ನು ಯಾವುದೇ ರೀತಿ ನಂಬ ನಂಬಿ ಸೀರೆ ಕೊಟ್ಟಿರ್ತಾರಲ್ವ, ಅನುಮಾನ ಪಡದೆ ಹೌದು ಒಬ್ಬರು ಯೂಟ್ಯೂಬರ್ ಇವರು ಇವರು ನಂಬೋದು ಅಂತ ಬಿಲೀವ್ ಮಾಡಿ ಅವರು ಅಮೌಂಟ್ ಹಾಕಿರ್ತಾರೆ. ಸೊ ದಯವಿಟ್ಟು ಡ್ಯಾಮೇಜ್ ಸ್ಯಾರೀಸ್ನ ಕಳಿಸಿದ್ದು ಅವ್ರು ಅವ್ರದ್ದು ತಪ್ಪೇನೆ. ಸೊ ಡ್ಯಾಮೇಜ್ ಸ್ಯಾರೀಸ್ ಹೋಗಿ ಅವ್ರಿಗೆ ಡ್ಯಾಮೇಜ್ ಇದೆ ಅಂದಾಗ ಅಟ್ಲೀಸ್ಟ್ ಅವ್ರು ಎಕ್ಸ್ಚೇಂಜ್ ಮಾಡ್ಕೊಡ್ಬೋದಿತ್ತು. ಪಾಪ ಅವ್ರು ಹೇಳ್ಕೊಂಡ್ರಂತೆ ಹಂಡ್ರೆಡ್ ರುಪೀಸ್ ನಾನು ನೆಕ್ಸ್ಟ್ ಎರಡು ಕಡೆನೂ ಪೇ ಮಾಡ್ತೀನಿ ಅಂತ. ಅಟ್ಲೀಸ್ಟ್ ಅವ್ರು ಅದನ್ನು ಮಾಡಿದ್ರು ಇಷ್ಟೆಲ್ಲ ಆಗ್ತಾ ಇರಲಿಲ್ಲ ಅನಿಸುತ್ತೆ. ಆದರೆ ಆಮೇಲೆ ಇಷ್ಟೊಂದು ಜಗಳ ಗಲಾಟೆ ಅವಶ್ಯಕತೆ ಇರಲಿಲ್ಲ ಒಂದು ಸೀರೆಗೋಸ್ಕರ. ಸಿಕ್ಕಾಪಟ್ಟೆ ಯೂಟ್ಯೂಬರ್ಸ್ ಅದನ್ನೇ ಹಾಕ್ತಾಯಿದ್ರು. ಹಾಗಾಗಿ ನಾನು ಇನ್ಸ್ಟಾಗ್ರಾಮಲ್ಲಿ ತೊಗೊಂಡಿರೋ ಎಲ್ಲ ಸ್ಯಾರೀಸ್ದು ರಿವ್ಯೂಸ್ ತೋರಿಸಿದ್ದೀನಿ. ಖಂಡಿತ ನಂಗೆ ಯಾವುದೂ ಡಿಸಪಾಯಿಂಟ್ ಆಗಿಲ್ಲ, ಎಲ್ಲನೂ ತುಂಬ ಚೆನ್ನಾಗಿರೋ ಸ್ಯಾರೀಸೇ ಬಂದಿದೆ. ಹೇಳಿದ್ನಲ್ಲ, ಅವರೊಬ್ಬರು ಮಾತ್ರ ತುಂಬಾ ಚೆನ್ನಾಗಿಲ್ಲ ಸ್ಯಾರಿ, ನಂಗೆ ಅಷ್ಟು ಇಷ್ಟನೂ ಆಗಲಿಲ್ಲ. ಅಷ್ಟೊಂದು ಪ್ರೈಸ್ ಕೊಟ್ಟು ಇಷ್ಟು ಫಿಲ್ಟರ್ ಮಾಡಿ ಕೊಟ್ರಲ್ಲ ಅಂತ ತುಂಬ ಡಿಸಪಾಯಿಂಟ್ ಆಯಿತು. ಆ ರೀತಿ ಡಿಸಪಾಯಿಂಟ್ ಆಗ್ತಾ ಇರುತ್ತೆ. ಸುಮ್ಮನೆ ಯಾವ ಕಸ್ಟಮರೂ ನಿಮಗೆ ಹೇಳಲ್ಲ ಚೆನ್ನಾಗಿಲ್ಲ ಸ್ಯಾರಿ ಅಂತ. ಚೆನ್ನಾಗಿದ್ರೆ ಅವರಷ್ಟು ಚೆನ್ನಾಗಿ ಒಂದು ರೇಟಿಂಗ್ಸ್ ಕೊಡೋರೇ ಯಾರೂ ಇರಲ್ಲ ಕಸ್ಟಮರ್ಸ್. ಅವ್ರಿಗೆ ಇಷ್ಟ ಆದರೆ ನಾಲ್ಕು ಜನಕ್ಕೆ ಹೇಳ್ತಾರೆ, ಇಷ್ಟ ಆಗಿಲ್ಲ ಅಂದಾಗ ನಿಮ್ಮ ಹತ್ರ ಅವ್ರು ಕೇಳಿದ್ದು ಯಾವುದೇ ರೀತಿ ತಪ್ಪಿಲ್ಲ ಅಂತ ಹೇಳ್ತಿದ್ದೀನಿ. ಓಕೆ, ಹಾಗಿದ್ರೆ ಇವತ್ತು ನಾನು ತೊಗೊಂಡಿರೋ ಎಲ್ಲ ಸ್ಯಾರೀಸ್ದು ರಿವ್ಯೂಸ್ನ ಶೇರ್ ಮಾಡಿದ್ದೀನಿ. ಈ ಸ್ಯಾರೀಸ್ದು ಯಾರ್ಯಾರ್ದು ಇನ್ಸ್ಟಾಗ್ರಾಮ್ ಪೇಜ್ದು ಕೂಡ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಹೋಗಿ ಅವ್ರ ಹತ್ರ ಈ ಫೋಟೋ ತೋರಿಸಿ ಪರ್ಚೇಸ್ ಮಾಡ್ಬೋದು. ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಮುಂದಿನ ವಿಡಿಯೋದ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. Okay friends, thank you for watching. Bye.